ಗುರುವೇ ಸರ್ವವಿದ್ಯಾನಾಂ ವಿಶಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯಃ ಪರಾಮೃತಂ ನೌಮಿ ಶಾಸ್ತ್ರೇಶು ನಿಷ್ಣಾರ್ಥಂ ಚಂದ್ರಶೇಖರ ಭಾರತಿ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲ ದೇಶಿಕಂ. ಭವ್ಯ ಭಾರತದ ಭಗವತ್ ಚಿಂತಕರಿಗೆ ನನ್ನ ನಮಸ್ಕಾರವನ್ನು ಮಾಡ್ತಾ, ಇಲ್ಲಿ ಸೇರಿರುವಂಥ ಎಲ್ಲ ವಿಪ್ರ ಬಾಂಧವರ ಪಾದದ ಧೂಳನ್ನು ವಿಭೂತಿ ಸ್ವರೂಪದಲ್ಲಿ ನನ್ನ ಹಣೆಗೆ ಹಚ್ಚಿ ನಿಮ್ಮೆಲ್ಲರ ದಿವ್ಯ ಚರಣಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ.
ಪೆನ್ಡ್ರೈವ್ ಬುಕ್ ಮಾಡೋದು, ಪೆನ್ಡ್ರೈವ್ ಬುಕ್ ಮಾಡಿ ಮನೆ ಕಳಿಸ್ತೀನಿ. ಇವಾಗ ನೈಟ
ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ
ಬುಕ್ ಮಾಡೋಕೆ ಬರೋಂಗಿಲ್ಲ. ಯಾ ಟೈಮ್ ಅಲ್ಲಿ ಮುಗಿಸ್ಕೊಂಡು.
ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ.
ಬುಕ್ ಮಾಡಿ ಮಾಡೋದು.
ಭಾರ್ಗವ ಪ್ರಶಸ್ತಿ. ಆ ಭಾರ್ಗವ ಅನ್ನುವಂಥ ಒಂದು ಶಬ್ದಕ್ಕೆ ವಿಶೇಷವಾದಂಥ ಒಂದು ತೂಕ ಇದೆ.
ನೀವು ಇವಾಗ ಹೋಗಿ ರಾತ್ರಿ ಲಿಂಕ್ ಕಳಿಸಿರ್ತೀನಿ ನಿಮಗೆ, ಲಿಂಕ್ ಕಳಿಸ್ತೀನಿ.
ಆ ತೂಕಕ್ಕೆ ಸರಿಸಮಾನವಾಗಿ ಹೊಂದುವಂಥ ವ್ಯಕ್ತಿಗಳನ್ನ ಹುಡುಕಿ ಅವರಿಗೆ ಭಾರ್ಗವ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ವಿಪ್ರ ಅಂತಂದ್ರೆ ವಿವೇಕ ಪ್ರಜ್ಞಾ ಅಂತ. ಯಾವ ವ್ಯಕ್ತಿ ವಿವೇಕವನ್ನ ಇಟ್ಕೊಂಡಿರ್ತಾನೆ, ಆ ವಿವೇಕಕ್ಕೆ ಸರಿದೋಗುವಂಗೆ ಪ್ರಜ್ಞೆಯ ಜೀವನವನ್ನ ನಡೆಸ್ತಾ ಇರ್ತಾನೆ, ಅವನಿಗೆ ಮಾತ್ರ ವಿಪ್ರ ಅನ್ನೋದಕ್ಕೆ ಸಾಧ್ಯ. ಬ್ರಾಹ್ಮಣ ಜನ್ಮ ಬರಬೇಕು ಅಂತಂದ್ರೆ ಸಾವಿರಾರು ವರ್ಷದ ತಪಸ್ಸಿರ್ಬೇಕು. ಯಾಕೆ ಅಂತಂದ್ರೆ ಬ್ರಾಹ್ಮಣ್ಯ ಅಂತಂದ್ರೆ ಇಡೀ ವಿಶ್ವಕ್ಕೆ ಬೆಳಕನ್ನ ಚೆಲ್ತಕ್ಕಂಥದ್ದು ಅಂತ. ಯಾವ ವ್ಯಕ್ತಿ ಇಡೀ ವಿಶ್ವಕ್ಕೆ ಬೆಳಕನ್ನ ಚೆಲ್ಲಿ ತನ್ನ ಸಂಸ್ಕೃತಿ ಸಂಪ್ರದಾಯ ಜ್ಞಾನವನ್ನ ಬೀರ್ತಾನೆಯೋ ಎಲ್ಲ ಸಮುದಾಯವನ್ನ ಒಟ್ಟಾಗಿ ತಗೊಂಡು ಸೇರಿಸಿ ಅದರಲ್ಲಿ ವಿಶೇಷವಾದಂತ ಒಂದು ಚೈತನ್ಯವನ್ನ ಕಾಣ್ತಾನೆಯೋ ಅಂತ ಅವನಿಗೆ ಬ್ರಾಹ್ಮಣ್ಯ ಅಂತ ಕರೀಲಿಕ್ಕೆ ಸಾಧ್ಯ. ಅಂತ ಒಂದು ಶಕ್ತಿಯ ಸಮೂಹ ಇವತ್ತಿನ ದಿವಸ ನಮ್ಮೆಲ್ಲರ ಕಣ್ಣು ಮುಂದೆ ಇದೆ. ಎಷ್ಟೋ ಜನ ಹೊಡೆದಾಡ್ತಾರೆ, ನಾನು ಹುಟ್ಟಿದಾಗಲೇ ನನಗೆ ಕ್ಯಾಟಗರಿ ಬೇಕು, ಕ್ಯಾಟಗರಿ ಬೇಕು, ನಮಗೂ ಮೀಸಲಾತಿ ಬೇಕು. ಬ್ರಾಹ್ಮಣನಿಗೆ ಅದು ಅಗತ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಬ್ರಾಹ್ಮಣ ಹುಟ್ಟಿದಾಗಲೇ ಮೆರಿಟ್ ಇಟ್ಕೊಂಡು ಹುಟ್ಟಿರ್ತಾನೆ. ಅಂತ ಹೋರಾಟದ ಬದುಕು ನಮ್ಮದಲ್ಲ. ನಮಗೆ ಭಗವಂತ ಎಲ್ಲದನ್ನು ಕೊಟ್ಟಿದ್ದಾನೆ. ಸಂಸ್ಕಾರ ಕೊಟ್ಟಿದ್ದಾನೆ, ಸಂಸ್ಕೃತಿ ಕೊಟ್ಟಿದ್ದಾನೆ, ಪರಂಪರೆ ಕೊಟ್ಟಿದ್ದಾನೆ, ಸಾವಿರಕ್ಕೂ ವರ್ಷದ ಇತಿಹಾಸವನ್ನು ಕೊಟ್ಟಿದ್ದಾನೆ, ಆಚಾರ್ಯತ್ರಯರನ್ನ ಕೊಟ್ಟಿದ್ದಾನೆ, ಶಂಕರ ಭಗವತ್ಪಾದರನ್ನ ಕೊಟ್ಟಿದ್ದಾನೆ, ರಾಮಾನುಜಾಚಾರ್ಯರನ್ನ ಕೊಟ್ಟಿದ್ದಾನೆ, ಮಧ್ವಾಚಾರ್ಯರನ್ನ ಕೊಟ್ಟಿದ್ದಾನೆ, ಪ್ರತಿ ಒಂದನ್ನು ಕೊಟ್ಟಿದ್ದಾನೆ. ಇಡೀ ವಿಶ್ವಕ್ಕೆ ಬೆಳಕನ್ನು ಚೆಲ್ಲುವಂತ ಒಂದು ಶಕ್ತಿ, ದಾರಿ ದೀಪವನ್ನ ಆ ಭಗವಂತ ನಮ್ಗೆ ಹುಟ್ಟಿದಾಗಲೇ ದಾರಿಯನ್ನು ಎರೆದು ಬಿಟ್ಟಿದ್ದಾನೆ.
ಅದರ ಜೊತೆಗೆ ಗಾಯತ್ರಿ ಮಾತೆಯ ರಕ್ಷಣೆಯನ್ನ ಕೊಟ್ಟಿದ್ದಾನೆ. ಯಾರೂ ಕೂಡ ತಪಸ್ಸನ್ನ ಮಾಡಿ ಪಡಿಲಿಕ್ಕಾಗದೇ ಇರತಕ್ಕಂಥ ಶಕ್ತಿ ಜನವಾರದಲ್ಲಿ ಬ್ರಹ್ಮ ಗಂಟನ್ನ ನಮ್ಮ ಜೊತೆಯಲ್ಲೇ ಕೊಟ್ಬಿಟ್ಟಿದ್ದಾನೆ. ಅಷ್ಟೆಲ್ಲ ಇದ್ರೂ ಕೂಡ ಅನುಭವ ಇದೆ, ಭಾವ ಇದೆ, ಭಾವನೆ ಇದೆ, ತ್ಯಾಗ ಇದೆ, ಮಮಕಾರ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಪ್ರತಿಯೊಂದು ಇಟ್ಕೊಂಡಿದ್ರು ಕೂಡ ಒಂದೇ ಒಂದು ಸಣ್ಣವಾದಂಥ ಕೊರತೆ, ಒಗ್ಗಟ್ಟಿನ ಮಂತ್ರ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಕಣ್ರಿ, ಖಂಡಿತವಾಗ್ಲೂ ಆ ಒಗ್ಗಟ್ಟು ಬರೋದೂ ಇಲ್ಲ, ಅದು ಆಗೋದೂ ಇಲ್ಲ. ಭಾರಿ ಬೇಸರವಾದಂಥ ಸಂಗತಿ. ಎಷ್ಟೋ ಕಾರ್ಯಕ್ರಮಗಳನ್ನ ನಾವು ನೋಡ್ತಾ ಇರ್ತೀವಿ. ಎಷ್ಟೋ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ಮಾತಲ್ಲಿ ಬರುವಂತ ಒಂದೇ ಒಂದು ಶಬ್ದ ಅಂತಂದ್ರೆ ಬ್ರಾಹ್ಮಣಿಕೆಯಲ್ಲಿ ಯಾತಕ್ಕೆ ಒಗ್ಗಟ್ಟಿಲ್ಲ ಅಂತ. ಎಲ್ಲ ಕೊಟ್ಟಿದ್ದಾನೆ ಪರಮಾತ್ಮ, ಯಾತಕ್ಕೆ ಒಗ್ಗಟ್ಟಿಲ್ಲ? ಅದೇ ಪ್ರಶ್ನೆ. ನೂರಾರು ವರ್ಷಗಳಿಂದ ಎಷ್ಟೋ ಸಾಧಕರು ಕೂಡ ಕೂತ್ಕೊಂಡು ತನ್ನ ತಪಶ್ಚರ್ಯದಲ್ಲಿ ಭಗವಂತನ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದೇ ಬ್ರಾಹ್ಮಣಿಕೆಯಲ್ಲಿ ಒಗ್ಗಟ್ಟು ಬರಲಿ ಅನ್ನುವಂಥದ್ದು. ಯಾವಾಗ ಬ್ರಾಹ್ಮಣಿಕೆಯಲ್ಲಿ ಒಗ್ಗಟ್ಟು ಬರುತ್ತೆ, ಸ್ವಾಮಿ ವಿವೇಕಾನಂದರು ಕಂಡಂತ ಕನಸು ಭಾರತ ವಿಶ್ವಗುರು ಬೇಗ ಆಗುತ್ತೆ. ಅದಕ್ಕೆ ನಮ್ಮೆಲ್ಲರ ಒಗ್ಗಟ್ಟು ಬೇಕು. ನನ್ನ ಮಗ ಇಂಜಿನಿಯರ್ ಆದ, ನನ್ನ ಮಗ ಡಾಕ್ಟರ್ ಆದ, ನನ್ನ ಮಗ ಪೊಲೀಸ್ ಆಫೀಸರ್ ಆದ, ನನ್ನ ಮಗ ಇನ್ನೊಂದಾದ ಮತ್ತೊಂದಾದ ಅನ್ನೋದಕ್ಕಿಂತ ಇನ್ನು ಮುಂದೆ ಪ್ರತಿಯೊಬ್ಬ ಮನೆಯಲ್ಲಿ ಹುಟ್ಟುವಂತ ಮಗು ಪರಶುರಾಮರಾಗಿರ್ಬೇಕು. ಅಂತ ಒಂದು ಶಕ್ತಿ ಬ್ರಾಹ್ಮಣಿಕೆಯಲ್ಲಿ ಬರಬೇಕು. ಅವಾಗ ಮಾತ್ರ ಬ್ರಾಹ್ಮಣಿಕೆಯ ಅಸ್ತಿತ್ವ ಉಳಿಲಿಕ್ಕೆ ಸಾಧ್ಯ. ನಾವು ಸನಾತನ ಧರ್ಮದಲ್ಲಿ ಬಂದಂಥವ್ರು, ಋಷಿ ಪರಂಪರೆಯಲ್ಲಿ ಬಂದಂಥವ್ರು. ಅದಕ್ಕೆ ಮೂಲ ಕಾರಣ ಯಾವುದು? ಬ್ರಾಹ್ಮಣಿಕೆ. ಪಂಚತತ್ವಗಳನ್ನ, ಪಂಚಭೂತಗಳನ್ನ ತನ್ನ ಹತೋಟಿಯಲ್ಲಿ ಹಿಡಿದು ಸಾಧನೆ ಮಾಡಿದಂಥ ಏಕೈಕ ಜನಾಂಗ ಅಂತಂದ್ರೆ ಅದು ಬ್ರಾಹ್ಮಣ ಜನಾಂಗ ಮಾತ್ರ. ಅಂತ ಒಂದು ಶ್ರೇಷ್ಠತೆಯ ಭಾವದಲ್ಲಿ ಇವತ್ತು ನಾವೆಲ್ಲರೂ ಸೇರಿ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ದಾರೆ. ನಮ್ಮ ಪ್ರದೀಪ್ ಜಿ ಅವರು ಯುವ ಮುಖಂಡರು. ಬ್ರಾಹ್ಮಣಿಕೆಯಲ್ಲಿ, ರಾಜಕಾರಣದಲ್ಲಿ ದೇಶಪಾಂಡೆ ಸಾಹೇಬ್ರು ಹೇಳ್ತಾ ಇದ್ರು, ಬರೀ 3 ಜನ ಇದ್ದಾರೆ. ಇನ್ನೊಂದು ಪಕ್ಷದಲ್ಲಿ 4 ಜನ ಆದ್ರು, ರಾಮಮೂರ್ತಿಯವರು ಸೇರಿ. ಬ್ರಾಹ್ಮಣಿಕೆಯಲ್ಲಿ ಯಾವಾಗ ಒಂದು ವಿಶೇಷವಾದಂತಹ ವ್ಯವಸ್ಥೆಯಲ್ಲಿ ರಾಜಕಾರಣದಲ್ಲಿ ಇಂಥ ವ್ಯಕ್ತಿಗಳು ಬರ್ತಾರೆಯೋ ಅವಾಗಲೇ ಮಾತ್ರ ಈ ಸಮಾಜ ಉಳಿಲಿಕ್ಕೆ ಸಾಧ್ಯ.
ಬ್ರಾಹ್ಮಣಿಕೆಯಲ್ಲಿ ರಾಜಕಾರಣಕ್ಕೆ ಬರಬೇಕು ಹೊರತು ಬ್ರಾಹ್ಮಣನಲ್ಲಿ ಪಾಲಿಟಿಕ್ಸ್ ಬೇಡ. ಯಾಕಂದ್ರೆ ತುಂಬಾ ಆಗೋಗಿದೆ ಆಲ್ರೆಡಿ, ಆಗಿ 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 ಎಲ್ಲರೂ ದೂರ ಉಳಿದು ಬಿಟ್ಟಿದ್ದಾರೆ. ನನಗೆ ಕೂತಾಗ ಒಂದು ಯೋಚನೆ ಬಂತು, ಎಲ್ಲರಿಗೂ ಕೂಡ ಎಲ್ಲರ ಬಟ್ಟೆಯಲ್ಲಿ ನೋಡಿದೆ ನಾನು, ಲೇಬಲ್ ಹಾಕಿದ್ದಾರೆ, ನನಗೆ ಮಾತ್ರ ಇಲ್ಲ, ಅದು ಯಾಕೆ ಗೊತ್ತಾಗ್ಲಿಲ್ಲ ನನಗೆ. ಪ್ರತಿಯೊಬ್ಬರಲ್ಲೂ ಬ್ಯಾಡ್ಜ್ ಇದೆ. ನಾನು ಅನ್ಕೊಂಡೆ ನಾನು ಅದಕ್ಕೆ ಸರಿದೂಗುವಂಥ ವ್ಯಕ್ತಿ ಅಲ್ವಾ ಅಂತ ಯೋಚನೆ ಶುರು ಆಗೋಯ್ತು. ಹಾಗಾಗಿ ನಾನು ಕೂಡ ವಿಪ್ರನೇ, ಅದು ಹೆಮ್ಮೆಯಿಂದ ಹೇಳಬೇಕು. ಆ ತಾಕತ್ತನ್ನು ನಾವು ಪಡ್ಕೊಳ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತನ ಕೃಪಾಶೀರ್ವಾದ ಇದೇ ರೀತಿಯಲ್ಲಿ ಇರಲಿ. ತಾಯಿ ಭಾರತಾಂಬೆಯ ರಕ್ಷಣೆ ಸದಾಕಾಲ ನಿಮ್ಮೆಲ್ಲರ ಜೊತೆಯಲ್ಲಿರಲಿ. ನಾವೆಲ್ಲರೂ ಒಟ್ಟಾಗಿರೋಣ, ಒಗ್ಗಟ್ಟಿನ ಮಂತ್ರವನ್ನು ಸಾರೋಣ. ಯಾವುದು ಅದ್ವೈತ, ದ್ವೈತ, ವಿಶಿಷ್ಟ ಅದ್ವೈತ ಅದು ಯಾವುದು ಬೇರೆ ಅಲ್ಲ, ಅದು ಜಗತ್ತಿಗೆ ಮೂಲ ಅಷ್ಟೇ. ಅದೊಂದು ನಮ್ಮ ಧರ್ಮ ಗ್ರಂಥ ಅಷ್ಟೇ. ಆ ಗ್ರಂಥದ ಕರ್ತೃಗಳು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಅಷ್ಟೇ. ಅದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಭಗವಂತನೇ ಕೊಟ್ಟಿಲ್ಲ. ಎಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಭೇದ ಭಾವ ಇಲ್ವೋ ಹಾಗೆ ಶಂಕರರಿಗೂ ರಾಮಾನುಜರಿಗೂ ಮಧ್ವರಿಗೂ ಭೇದ ಭಾವ ಇಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತನ ಕೃಪಾಶೀರ್ವಾದ ಇದೇ ರೀತಿಯಲ್ಲಿ ಇರಲಿ. ಎಲ್ಲ ಬ್ರಾಹ್ಮಣರ ಅನುಗ್ರಹ ಇಡೀ ಜಗತ್ತಿನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಜೈ ಗುರುದೇವ.